ನಮಸ್ಕಾರ. ಇದೊಂದು ಎರಡನೇ ವಿಡಿಯೋ ಇದು. ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ಹತ್ರ ಅಂತ ಮಲ್ಲಯ್ಯನಪುರ ಅಂತ ಒಂದು ಊರಲ್ಲಿದ್ದೀವಿ ನಾವು. ಇದೊಂದು ಅಸಹಾಯಕ ಕುಟುಂಬವನ್ನು ನಾವು ನೇರವಾಗಿ ಸಂದರ್ಶನ ಮಾಡೋಕ್ಕೆ ಬಂದಿದ್ದೀವಿ. ಈ ಮಕ್ಕಳಿಗೆ ತಂದೆ ಮತ್ತು ತಾಯಿ ಇಬ್ಬರೂ ಇಲ್ಲ. ತಂದೆ ತಾಯಿ ಇಲ್ಲದೆ ಇರೋಂಥ ಇಬ್ಬರು ಮಕ್ಕಳನ್ನು ಅವರ ಅಜ್ಜಿ ನೋಡ್ಕೊಳ್ತಾ ಇದ್ದಾರೆ.
ಹಲೋ, ಹೇಳಿ. ಹಾಂ ಹಾಂ.
ಇವರ ಅಜ್ಜಿ ಕೂಲಿಗೆ ಹೋಗಿ ಜೀವನ ಮಾಡಬೇಕು, ಮತ್ತು ಆ ಅಜ್ಜಿಯನ್ನು ಅವಲಂಬಿತರಾಗಿ ಇನ್ನೊಬ್ಬ ಅಜ್ಜಿ ಇದ್ದಾರೆ.
ಅದು ಕಳಿಸಿ.
ನಾಲ್ಕು ಜೀವಗಳು ಈ ಮನೆಯಲ್ಲಿ ವಾಸ ಇದೆ.
ಹೌದಾ?
ಈ ಕುಟುಂಬದ ಮೂಲ ಸಮಸ್ಯೆ ಏನಪ್ಪ ಅಂದರೆ ಮಕ್ಕಳ ಅನಾರೋಗ್ಯ.
ಇಲ್ಲ, ಆ ನಂಬರ್ ಕಳಿಸ್ಬಿಡಿ. ಅದೇ ನಿಮ್ಮ ನಂಬರು.
ಈ ಮಕ್ಕಳ ಅನಾರೋಗ್ಯ ಆಗಿರೋದ್ರಿಂದ ಇವರು ಕೂಲಿ ಮಾಡಬೇಕು, ಜೀವನ ಮಾಡಬೇಕು.
ಹಾಂ
ಅಂಥ ಸಂದರ್ಭದಲ್ಲಿ ಅನಾರೋಗ್ಯ ಆಗಿರೋದ್ರಿಂದ ಅವ್ರಿಗೆ ಒಂದು ಬಿಡಿಗಾಸು ಇಲ್ಲ, ಅವ್ರ ಹತ್ರ ಆಸ್ಪತ್ರೆ ಕರ್ಕೊಂಡು ಹೋಗೋಕ್ಕೂ ಇಲ್ಲ.
ಹಾಂ ಹಾಂ ಹಾಂ. ಹ್ಞೂ.
ಅಂತಹ ಒಂದು ದುಸ್ಥಿತಿಯಲ್ಲಿದ್ದಾರೆ ಅವರು.
ಹೌದಾ?
ಸೊ ಇದನ್ನು ನಾನು ನಿಜವೇ ಇದು ಸತ್ಯ ಅನ್ನೋದನ್ನ ಪರೀಕ್ಷೆ ಮಾಡೋದಕ್ಕೋಸ್ಕರ ನಿಮ್ಮ ಮನೆಗೆ ಬಂದೆ.
ಬೇರೆ ನಂಬರ್ ಇಲ್ಲ
ಇವರು ಎಲ್ಲೋ ಕೂಲಿ ಮಾಡ್ತಾಯಿದ್ರು. ಎಲ್ಲಿದ್ರಿ ನೀವು ಕೂಲಿ ಮಾಡ್ತಾಯಿದ್ರು?
ಹೌದಾ?
ಹೋಟ್ಲಿಗೆ ಹೋಗಿ.
ಹಾಂ, ಹೋಟ್ಲು, ಗುಂಡ್ಲುಪೇಟೆ ಹೋಟ್ಲಲ್ಲೇ, ಗುಂಡ್ಲುಪೇಟೆ ಹೋಟ್ಲಲ್ಲಿ ಇವರು ಕೂಲಿ ಮಾಡ್ತಾರಂತೆ.
ಹೋಟ್ಲು. ಹ್ಞೂ ಹ್ಞೂ
ಸರಿ, ನೋಡಿ.
ಈಗ ಇವರು ಕೂಲಿಗೆ ಹೋದರೆ ಆ ಮಕ್ಕಳು ನೋಡ್ಕೋಬೋದು, ಆ ಮಕ್ಕಳ ರಕ್ಷಣೆ ಮಾಡ್ಬೋದು.
ಆಯ್ತು, ಇದು ಗೂಗಲ್ ಇಲ್ಲ ನಿಮ್ಮದು?
ಆ ರಕ್ಷಣೆ ಮಾಡಿದ್ರೆ ಕೂಲಿಗೆ ಹೋಗೋಕ್ಕಾಗಲ್ಲ.
ಏ ಕೊಡಿ, ಅದು ನೀವು ಫೋನ್ ಪೇನಾಗಲಿ ಗೂಗಲ್ ಪೇನಾಗಲಿ ಕೊಡಿ.
ಈ ಥರದೊಂದು ಅಸಹಾಯಕ ಸ್ಥಿತಿಲಿ ಕುಟುಂಬ ಇರೋದ್ರಿಂದ ಒಂದಷ್ಟು ದಿನಸಿ, ಈಗ ನಿಮಗೆ ಒಂದಷ್ಟು ದಿನಸಿ
ನಾವು ಮೊದಲು ಕೊಡ್ತೀವಲ್ಲ ಹಂಗೆ.
ಹ್ಞೂ ಹ್ಞೂ ಹ್ಞೂ
ಸಾಕ, ತಕ್ಷಣಕ್ಕೆ ಒಂದಷ್ಟು ದಿನಸಿ ಸಾಕ, ಅವಳಿಗೊಂದು ಮಗುಗೆ ಆಸ್ಪತ್ರೆಗೆ
ಹಾಂ, ಹೇಳ್ತೀನಿ ಬಿಡಿ.
ಹ್ಞೂ.
ಸಾಕ.
ಹಾಗಾದ್ರೆ ಗೂಗಲ್ ಪೇಗೆ ಹೇಳ್ಬಿಡ್ತೀನಿ ಬಿಡಿ.
ಸರಿ.
ತತ್ಕಾಲಕ್ಕೆ ಈ ಒಂದು ಕುಟುಂಬಕ್ಕೆ ಒಂದಷ್ಟು ತಿಂಗಳಿಗಾಗುವಷ್ಟು ದಿನಸಿ ಮತ್ತು ಕುಟುಂಬಕ್ಕೆ ಒಂದಷ್ಟು ಆಸ್ಪತ್ರೆ ಖರ್ಚಿಗೆ ಹಣದ ಅವಶ್ಯಕತೆ ಇರೋದ್ರಿಂದ ನಾನು ತಮ್ಮಲ್ಲಿ ಪ್ರೀತಿಯಿಂದ ಮನವಿ ಮಾಡ್ಕೊಳ್ತೀನಿ.
ಹ್ಞೂ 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 ಹ್ಞೂ. ಸರಿ.
ತುಂಬ ಕೆಟ್ಟದಾದಂಥ ಈ ಸ್ಥಿತಿಯಲ್ಲಿರುವಂಥ ಕುಟುಂಬಕ್ಕೆ ತಕ್ಷಣಕ್ಕೆ ಸಹಾಯದ ಅವಶ್ಯಕತೆ ಇದೆ. ಸೊ ನಾನು ಇದೆಲ್ಲನ ಹೊಂದಿಸಿ ಅದು ಹೋಗ್ಬೇಕನ್ನೋ ಉದ್ದೇಶಕ್ಕಾಗಿ ನಾನು ಬಂದೀನಿ. ಈಗ ನಾನು ನಿಮಗೆ ಆಸ್ಪತ್ರೆಗೆ ಹಣ ಕೊಡ್ತೀನಿ.
ಹ್ಞೂ
ಅವಳನ್ನ ಫಸ್ಟ್ ಆಸ್ಪತ್ರೆಗೆ ಕರ್ಕೊಂಡೋಗಿ ಸಂಜೆ ಬರೋದ್ರೊಳಗೆ ದಿನಸಿಗೆ ಬೇಕಾಗಿರೋಂಥ ವ್ಯವಸ್ಥೆನ ನಾನು ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆಗ್ಬೋದಾ? ಅವಳನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿಸಿ ಬರೋವರೆಗೂ ನಾನು ನಿಮ್ಮ
ಆಗ್ಬೋದು.
ಹ್ಞೂ ಹ್ಞೂ.
ಊರಲ್ಲೇ ಇರ್ತೀನಿ. ಮಾದೇವಮ್ಮ ಅವ್ರ ಮನೆ ಹತ್ರನೇ ಇರ್ತೀನಿ ನಾನು.
ಹಾಂ, ಸರಿ ಸರಿ.
ನನಗೆ ಗೊತ್ತಾಗಬೇಕು ಅವಳಿಗೆ ಏನು ಪ್ರಾಬ್ಲಮ್ಮು, ಏನು ಅದು ಅವಳಿಗೆ ಬಂದಿದೆ ಮತ್ತು ಇವಳಿಗೆ ಬಂದಿದೆ ಮತ್ತು ನಾಳೆ ನಿಮಗೂ ಬರ್ತದೆ.
ಹ್ಞೂ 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 ಹ್ಞೂ
ಅದಾಗೋದು ಬೇಡ. ನಾನು ಇದನ್ನು ತೋರಿಸಿ ಬರೋರು
ಕರ್ಕೊಯ್ತು ನಾವು ಕೊಡ್ತೀವಿ, ನಾವು ಕಳಿಸ್ತೀವಿ.
ಹ್ಞೂ ಹ್ಞೂ.
ನಾವು ಹಣ ಕೊಟ್ಟು ಕಳಿಸ್ತೀವಿ. ನೀವು ತೋರಿಸ್ಕೊಂಡು ಬಂದು ನನಗೆ ರಿಪೋರ್ಟ್ ಕೊಡಬೇಕು.
ಸರಿ. ಹ್ಞೂ.
ಮತ್ತು ದಿನಸಿಗೆ ಸಂಬಂಧಪಟ್ಟಾಗೆ ನಾನೇನು ವ್ಯವಸ್ಥೆ ಮಾಡಬೇಕು ಅದನ್ನ ನಾನು ನಮ್ಮ ದಾನಿಗಳಿಂದ ಒಂದಷ್ಟು ಸಹಾಯ ತಗೊಂಡು ನಾನು ನಿಮ್ಗೆ ವ್ಯವಸ್ಥೆ ಮಾಡಿ ಹೋಗ್ತೇನೆ.
ಸರಿ ಸರಿ. ಹ್ಞೂ ಹ್ಞೂ. ಸರಿ.
ಆಗ್ಬೋದಾ?
ಹ್ಞೂ.
ಆಗ್ಬೋದು.
ಏನು ಡೌಟ್ ಇದೆಯಾ?
ಇಲ್ಲ.
ಇಲ್ಲ ಸರ್, ಆಯ್ತು.
ಹಾಂ, ನಾನೇನ ಸರಿಯಾಗಿ ಹೇಳಿದ್ದೀನಿ, ಮಾಹಿತಿ ಸರಿ ಹೇಳಿದ್ದೀನಿ, ಏನೋ ಸುಳ್ಳಿದೆಯಾ?
ಹ್ಞೂ ಹ್ಞೂ. ಇಲ್ಲ ಇಲ್ಲ.
ಯಾಕೆಂದರೆ ನೀವು ಹೇಳಿದ್ದನ್ನೇ ನಾನು ಅವ್ರಿಗೆ ಹೇಳಿದ್ದೀನಿ, ನಾನು ನೋಡಿದ್ದನ್ನೇ ಅವ್ರಿಗೆ ಹೇಳಿದ್ದೀನಿ.
ಹ್ಞೂ. ಸರಿ ಸರಿ.
ಆಯಿತಾ? ಏನನ್ನ ವಿಚಾರ ಇದ್ದರೆ ನನ್ನ ಜೊತೆ ನೀವೇ ಹೇಳ್ಕೋಬೋದು.
ಹ್ಞೂ, ಆಯಿತು.
ನಮಸ್ಕಾರ, thank you ಬಂಧುಗಳೇ, ಧನ್ಯವಾದಗಳು, thank you, ನಮಸ್ಕಾರ.